ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ನಮ್ಮ ನಮ್ಮ ಮಮ್ಮಿಗೆ ಸ್ನಾನ ಮಾಡಿಸ್ತಾ ಇದ್ದೀನಿ ನೋಡಿ. ಸಂಕ್ರಾಂತಿ ಹಬ್ಬದ ದಿನ ಶಾಂಪು ಹಾಕಿ ಶಾಂಪು ಹಾಕಿ ಸ್ನಾನ ಮಾಡಿಸ್ತಾ ಇದ್ದೀನಿ. ಬಿಸಿ ನೀರು ಹಾಕಿ, ಚಳಿ ಇತ್ತಲ್ವ, ಬಿಸಿ ನೀರು ಕಾಯಿಸ್ಬಿಟ್ಟು ಸ್ನಾನ ಮಾಡಿಸ್ತಾ ಇದ್ದೀನಿ ಅಮ್ಮಗೆ. ಸಂಕ್ರಾಂತಿ ಹಬ್ಬದ ದಿನದ ವಿಡಿಯೋ ಇಷ್ಟು ದಿನ ಮಾಡಿ ವಿಡಿಯೋ ಎಡಿಟ್ ಮಾಡೋಕ್ಕಾಗಿಲ್ಲ, ಅದಕ್ಕಾಗಿ ಈಗ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸಪೋರ್ಟ್ ಮಾಡಿ ನಮ್ಮ ಅಮ್ಮಗೆ. ಅಮ್ಮಗೆ ಸಂಕ್ರಾಂತಿ ಹಬ್ಬದ ದಿನ ಸಹ ಸ್ನಾನ ಮಾಡಿಸಿದ್ದು, ವಾರಕ್ಕೆ ಒಂದು ಸಾರಿನೇ ಸ್ನಾನ ಮಾಡಿಸೋದು. ಹೊಸ ಹಬ್ಬ ಇತ್ತು, ಹಬ್ಬದ ದಿನ ಸ್ನಾನ ಮಾಡಿಸಿದೆ ನೋಡಿ. ಇದು ಶಾಂಪು ಇದೆ, ಶಾಂಪು ಬೆಕ್ಕು ನಾಯಿಗೆ ಎಲ್ಲದಕ್ಕೂ ಬರುತ್ತೆ. ಶಾಂಪು ತೊಗೊಂಬಂದ್ಬಿಟ್ಟು ಇಟ್ಟಿದ್ದೀನಿ. ಎಷ್ಟು ಒಂದು ಆರು ತಿಂಗಳು ಹೋಗುತ್ತೆ ಒಂದು ಶಾಂಪು ಡಬ್ಬಿ. ಇನ್ನೂರು ರೂಪಾಯಿ ಒಂದು ಡಬ್ಬಿ ಶಾಂಪುದು. ಶಾಂಪುಗೆ ಇನ್ನೂರು ರೂಪಾಯಿ, ಒಂದು ಆರು ತಿಂಗಳವರೆಗೂ ಹೋಗುತ್ತೆ. ವಾರಕ್ಕೆ ಒಂದು ಸಾರಿ ಒಂದೇ ಸಾರಿ ಸ್ನಾನ ಮಾಡಿಸೋದು. ನೋಡಿ, ಸುಮ್ಮನೆ ನಿಂತ್ಕೊಂಡು ಸ್ನಾನ ಮಾಡಿಸ್ಕೊತಾ ಇದ್ದಾಳೆ. ಸ್ನಾನ ಚೆನ್ನಾಗಿ ಮಾಡ್ತಾ ಮಾಡ್ಕೊತಾಳೆ, ಗಲಾಟೆ ಏನು ಮಾಡಲ್ಲ. ನೀಟಾಗಿ ನಿಂತ್ಕೊಂಡು ನೀರು ಒಯ್ಯೋವರೆಗೂ ಸುಮ್ಮನೆ ಇರ್ತಾಳೆ. ಚೆನ್ನಾಗಿ ಸ್ನಾನ ಮಾಡಿಸ್ಕೊಂಡ್ರು. ಅದು ಹಬ್ಬದ ದಿನ ಅಲ್ವಾ, ನೀಟಾಗಿ ಶಾಂಪು ಹಾಕಿ ಸ್ನಾನ ಮಾಡಿಸ್ದೆ. ಲೈಕ್ ಮಾಡಿ ನಮ್ಮ ಅಮ್ಮಗೊಂದು, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ನೋಡ್ತಾ ಇದ್ದಾಳೆ ನಿಮಗೆ. ನೀರು ಎಷ್ಟು ಹಾಕಿದ್ರು ಸುಮ್ಮನೆ ಇರ್ತಾಳೆ, ಚೆನ್ನಾಗಿ ಸ್ನಾನ ಮಾಡಿಸ್ಕೊತಾಳೆ. ಹಾಂ ನೋಡಿ, ಸ್ನಾನ ಸ್ನಾನ ಮಾಡುವಾಗ ಏನು ಗಲಾಟೆ ಮಾಡಲ್ಲ. ಮಾತ್ರ ಊಟ ಕೂತಾಗ ಅದು ಬೇಕು ಇದು ಬೇಕು, ಬರೀ ಮೊಟ್ಟೆದೇ ತಿಂದು ಮೊಟ್ಟೆ ಹಾಕಿರೋ ಅನ್ನ ತಿಂತಾಳೆ. ಅದು ಬಿಟ್ಟರೆ ಚಪಾತಿ ತಿನ್ನಲ್ಲ, ರೊಟ್ಟಿ ತಿನ್ನಲ್ಲ. ಬಿಸ್ಕೆಟ್ ಬೇಕು ಇಲ್ಲ ಮೊಟ್ಟೆ ಬೇಕು ಅವಳಿಗೆ. ಗಲಾಟೆ ಮಾಡೋದು ಮಾತ್ರ ಊಟ ಟೈಮಲ್ಲಿ ಮಾತ್ರ. ಮೊಟ್ಟೆ ಹಾಕಿರೋ ಅನ್ನ ಬೇಕು, ಇಲ್ಲಾಂದರೆ ಬಿಸ್ಕೆಟ್ ಬೇಕು. ಹಾಲು, ಬಿಸ್ಕೆಟು, ಮೊಟ್ಟೆ ಇಷ್ಟಿದ್ರೆ ಸಾಕು ಅವಳಿಗೆ. ನೋಡಿ, ಒಂದೊಂದು ನಾಯಿಗಳು ರೊಟ್ಟಿ ಅನ್ನ ಎಲ್ಲ ತಿಂತವೆ. ಇವಳಿಗೆ ಮೊಟ್ಟೆ ಇಲ್ಲ ಅಂದರೆ ಅನ್ನನೇ ಮುಟ್ಟಲ್ಲ. ಹಾಲು, ಬಿಸ್ಕೆಟು, ಮೊಸರು, ಅನ್ನ ಥರ ಬೇಕು. ಬರೀ ಅನ್ನ ಹಾಕಿದ್ರೆ ತಿನ್ನೋದೇ ಇಲ್ಲ. ಏನು ಮಾಡಬೇಕು ನೋಡಿ. ಹಲ್ಲು ಉಜ್ಕೊತಾಳೆ. ಹಲ್ಲು ಸ್ನಾನ ಮಾಡಿ ಒರೆಸ್ಬಿಟ್ಟು ಬಿಸಿಲಿಗೆ ಕಳಿಸ್ಬಿಟ್ಟೆ. ಚೆನ್ನಾಗಿ ಸ್ನಾನ ಮಾಡಿಸಿದ್ರೆ ನಿದ್ದೆ ಮಾಡ್ತಾಳೆ. ಸಂಕ್ರಾಂತಿ ಹಬ್ಬದ ದಿನ ಸಜ್ಜೆ ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿ. ಖಡಕ್ಕಾಗಿ ಸಜ್ಜೆ ರೊಟ್ಟಿ ಒಂದು ಸ್ವಲ್ಪ ಮಾಡಿಟ್ಟೆ ಹಬ್ಬದ ದಿನ. ಮತ್ತು ಹೆಣ್ಮಕ್ಳಿಗೆ ಹೋಗಿ ಅಲ್ವಾ, ಸಜ್ಜೆ ರೊಟ್ಟಿ ಮಾಡಬೇಕು ಅಂತ ಮಾಡಿದೆ. ಸಜ್ಜೆ ರೊಟ್ಟಿ ಮಾಡಿ ಮರುದಿನ ಹದಿನಾಲ್ಕು ಹದಿಮೂರಕ್ಕೆ ಸಜ್ಜೆ ರೊಟ್ಟಿ ಮಾಡಿದೆ, ಹದಿನಾಲ್ಕಕ್ಕೆ ಶೇಂಗಾ ಹೋಳಿಗೆ ಮಾಡಿದ್ದೆ. ಖಡಕ್ಕಾಗಿ ಮಾಡಿಟ್ಟಿದ್ದೆ ಗ್ಯಾಸ್ ಮೇಲೇ. ಖಡಕ್ ರೊಟ್ಟಿ ಗ್ಯಾಸ್ ಮೇಲೇ ಇಷ್ಟೊಂದು ರೊಟ್ಟಿ ಮಾಡಿಟ್ಟೆ, ಸಜ್ಜೆ ರೊಟ್ಟಿ. ಸಂಕ್ರಾಂತಿ ಹೆಣ್ಮಕ್ಳು ಭೋಗಿ ದಿನ ಮಾಡಿಟ್ಟಿದ್ದೀನಿ. ಹೆಣ್ಮಕ್ಳು ಭೋಗಿ ದಿನ ಸಜ್ಜೆ ರೊಟ್ಟಿ ಮಾಡ್ತೀರಲ್ವ ನೀವು? ಬದ್ನಿಕಾಯಿ ಪಲ್ಯ, ಸಜ್ಜೆ ರೊಟ್ಟಿ ಮಾಡಿದೆ. ಖಡಕ್ಕಾಗಿ ಗ್ಯಾಸ್ ಮೇಲೇ ಚೆನ್ನಾಗಿ ಸುಟ್ಟುಬಿಟ್ಟಿಟ್ಟಿದ್ದೀನಿ ರೊಟ್ಟಿ. ಸಂಕ್ರಾಂತಿ ಹಬ್ಬ ಅಂದರೆ ಹೆಣ್ಮಕ್ಳು ಭೋಗಿ ದಿನ ಮಾಡಿದ್ದೀನಿ. ಹದಿಮೂರಕ್ಕೆ, ಹದಿನಾಲ್ಕಕ್ಕೆ ಶೇಂಗಾ ಹೋಳಿಗೆ ಮಾಡಿದೆ.
Thank you friends.
ನೋಡಿ ಫ್ರೆಂಡ್ಸ್, ಹೇಗೆ ನೀವೆಲ್ಲ.
ನೀವೆಲ್ಲ ಹಬ್ಬ ಹೆಂಗೆ ಮಾಡ್ತೀರಾ? ಸಜ್ಜೆ ರೊಟ್ಟಿ ಎಳ್ಳಚ್ಚಿ ಮಾಡ್ತೀರಾ? ಎಳ್ಳಚ್ಚಿ ಸಜ್ಜೆ ರೊಟ್ಟಿ ಖಡಕ್ಕಾಗಿ ಮಾಡಿಡ್ತೀರಾ ಹೇಗೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you, ತುಂಬ ಧನ್ಯವಾದ. ಕೊನೆವರೆಗೂ ನೋಡಿ ವಿಡಿಯೋನ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದ ಫ್ರೆಂಡ್ಸ್. ಸಜ್ಜೆ ರೊಟ್ಟಿ ಖಡಕ್ಕಾಗಿ ಇದೇ ಥರ ನೀವು ಮಾಡ್ತೀರಾ ಅಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಕೊನೆವರೆಗೂ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಸಜ್ಜೆ ರೊಟ್ಟಿ ಮಾಡಾಯಿತು, ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಇಲ್ಲಿ ಚಿಕ್ಕಬಿದರಕಲ್ಲಲ್ಲಿ ಆಂಜನೇಯನ ದೇವಸ್ಥಾನ ಇದೆ. ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲೇ ಚಿಕ್ಕಬಿದರಕಲ್ಲು ಮನೆ ಹತ್ರ ಇತ್ತು. ಆಂಜನೇಯನ ದೇವಸ್ಥಾನ ಆದಮೇಲೆ ಇಸ್ಕಾನ್ಗೆ ಹೋದ್ವಿ ಮೆಟ್ರೋದಲ್ಲಿ. ಇಸ್ಕಾನ್ ಟೆಂಪಲ್ ಇದು. ಇಸ್ಕಾನ್ಗೆ ಹೋಗಿ ಬಂದ್ವಿ ಹಬ್ಬದ ದಿನ. Thank you, support ಮಾಡಿ. Thank you, support ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಲೈಕ್ ಮಾಡಿ.